Om Sairam, Om Sairam. ಇವತ್ತು ಅಪ್ಪಂದಿರ ದಿನ, ಅಂದರೆ ಇವತ್ತು Father's Day, happy Father's Day ಅಂತ ಎಲ್ಲರೂ ಹಾಕಿರ್ತಾರೆ ಸ್ಟೇಟಸಲ್ಲಿ ಅಪ್ಪಂದಿರ ಜೊತೆ ಫೋಟೋ ತೆಗೆದು. ಆದರೆ ಅಪ್ಪಂದಿರೇ ಇಲ್ಲದಿದ್ದವರಿಗೆ ಮಿಸ್ you ಅಪ್ಪ ಅಂತ ಹಾಕ್ತಾರೆ. ಅದು ಕೂಡ ಆ ಮಿಸ್ you ಅಂತ ಹಾಕೋಕ್ಕೂ ಒಂದು ಫೋಟೋ ಇಲ್ಲದಿದ್ದವರು ಏನು ಮಾಡ್ತಾರೆ, ಇವರೇ ನಮ್ಮ ತಂದೆ ಅಂದ್ಕೊಂಡು ಅವ್ರ ಫೋಟೋ ಹಾಕ್ತಾರೆ. ಅವರಲ್ಲಿ ನಾನೊಬ್ಬಳು. ತಂದೆ ಆ ಕಾಲದಲ್ಲಿ ತಂದೆ ಫೋಟೋ ಎಲ್ಲ ತೆಗೆಯೋರು ಕಮ್ಮಿನೇ. ಫೋಟೋ ತೆಗೆಯೋರು ಅಂದರೆ ಸ್ವಲ್ಪ ತೆಗೆದ್ರೂ ಅದನ್ನು ಜೋಪಾನವಾಗಿ ಇಟ್ಕೋಬೇಕು. ಆದರೆ ಆ ಫೋಟೋ ನನ್ನ ಹತ್ರ, ನಮ್ಮ ಅಮ್ಮ ಅಪ್ಪನ ಫೋಟೋ ಇಬ್ಬರದ್ದು ನನ್ನ ಹತ್ರ ಇಲ್ಲ. ಅದಕ್ಕೆ ತಾಯಿ ತಂದೆ ಸ್ಥಾನ ಎಲ್ಲ ನನಗೆ ತುಂಬಿದವರಂದರೆ ಇವರೇ. ಓ ತಂದೆ, ಎಲ್ಲ ತಂದೆಯು ತಾಯಿ, ತಂದೆ ತಾಯಿ ಅಂದರೆ ಮಕ್ಕಳಿಗೆ ಜಗತ್ತಿನಲ್ಲಿ ಎಲ್ಲರಿಗಿಂತ ಅಮೂಲ್ಯವಾದ ವಸ್ತು. ಆದರೆ ಪೋಷಣೆ ಮಾಡಲಿಕ್ಕೆ ತಾಯಿ, ನಮ್ಮನ್ನು ಸಲಹಲಿಕ್ಕೆ ತಂದೆ ಅಂತ. ಪೋಷಣೆ, ಸಲಹೆ ಸ ಪ್ರತಿಯೊಂದು ತಂದೆ ತಾಯಿಯಿಂದಲೇ ನಡೆಯಬೇಕು. ಅದರಲ್ಲಿ ತಾಯಿಯ ಸ್ಥಾನ ಮೊದಲನೇದು, ತಂದೆದು ಎರಡನೇದು. ತಂದೆಗೂ ತುಂಬ ಜವಾಬ್ದಾರಿ ಇರುತ್ತೆ. ತಂದೆಗೆ ಮಕ್ಕಳು ಹುಟ್ಟಿದ ದಿನವೇ ಜವಾಬ್ದಾರಿ ಇರುತ್ತೆ. ಇವನು ಬೆಳೆಸಬೇಕು, ಇವನು ದೊಡ್ಡವನು ಮಾಡಬೇಕು, ಹೆಣ್ಣಾದರೆ ಇವಳು ಬೆಳೆಸ್ಬೇಕು, ಇವಳು ದೊಡ್ಡವಳು ಮಾಡಬೇಕು, ಇವಳು ಮದುವೆ ಮಾಡಬೇಕು, ಏನೇನೋ ಕನಸು ಕಾಣ್ತಾ ಇರ್ತಾರೆ ಅಪ್ಪಂದಿರು. ತಾಯಿಯಂದಿರು ಹಾಗೆ ಏನೇನೋ ಕನಸ್ಕೊಂಡು ಕನಸು ಕಟ್ಕೊಂಡು, ಹೆಣ್ಮಕ್ಳಾದರೆ ಅವರಿಗೆ ಒಳ್ಳೊಳ್ಳೆ ಬಟ್ಟೆ, ಒಳ್ಳೊಳ್ಳೆ ಫ್ರಾಕು ಇಂತೆಲ್ಲ ಹಾಕ್ಕೊಂಡು ಅವ್ರು ಚೆಂದ ನೋಡ್ತಾರೆ, ತಾಯಿಯ ಸ್ಥಾನ. ಆದರೆ ತಂದೆಯು ಇವಾಗ ಹಗಲು ರಾತ್ರಿ ತನ್ನ ಪಕ್ಕದಲ್ಲೇ ಮಲಗಿಸಿಕೊಂಡು ಬೆಳೆಸುವಳು ತಾಯಿ. ಆದರೆ ಅವರಿಗೆ ಬೇಕಾಗಿದ್ದ ಆಸೆ ಈಡೇರಿಸುವವನು ತಂದೆ. ಹಾಗೆ ತಂದೆ ತಾಯಿ ಇಬ್ಬರು ನಮಗೆ ಎರಡೂ ಕೈಗಳು ಇದ್ದ ಹಾಗೆ. ಅದು ಎರಡು ಕೈ ಇದ್ದರೆ ನಮಗೆ ಎಷ್ಟು ಬಲ ಇರುತ್ತೋ ಅದೇ ಥರ ನಮಗೆ ತಂದೆ ತಾಯಿನೂ ಮುಖ್ಯ. ಜಗತ್ತಿನಲ್ಲಿ ಎಲ್ಲರನ್ನೂ ಅಪ್ಪ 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 ಅಂತ ಕರಿಬೋದು. ಮಾತಿಗೆ ಒಂದು ಸರ್ತಿ ಅಪ್ಪ ಅಂತ ಕರಿಬೋದು, ಇನ್ನೊಬ್ಬರನ್ನ ಅಮ್ಮ ಅಂತ ಕರಿಬೋದು. ಆದರೆ ನಮ್ಮನ್ನು ಸಾಕಿ ಸಲಹಿ ದೊಡ್ಡವರು ಮಾಡಿದ ತಾಯಿ ತಂದೆಯನ್ನು ಯಾರಿಗೂ ಮರೆಯೋಕ್ಕೂ ಆಗಲ್ಲ. ಅವರು ನಮ್ಮನ್ನು ಅಗಲಿ ಎಷ್ಟೇ ವರ್ಷ ಆದರೂ ಕೂಡ ಅವರು ನಮ್ಮ ಮನದಲ್ಲೇ ಇರುತ್ತಾರೆ. ನಾವು ಇರುವ ತನಕ ನಮ್ಮ ಹೃದಯದಲ್ಲಿ ಅವರನ್ನು ಬಚ್ಚಿಟ್ಕೊಂಡಿರ್ತೀವಿ.
ಇವಾಗ ಒಂದೊಂದು ಮುಂಚಿನ ಕಾಲದಲ್ಲಿ ತುಂಬ ವೃದ್ಧರನ್ನು ವೃದ್ಧೆಯರನ್ನು ಅಷ್ಟು ಪಾಲನೆ ಪೋಷಣೆ ಮಾಡುವ ಕಾಲ ಆಗಿತ್ತು. ಆಗಂದರೆ ಜನರಿಗೆ ಜನಗಳು ಇಷ್ಟೊಂದು ಇದರಲ್ಲಿ ಇವಾಗ ಉದ್ಯೋಗದಲ್ಲೆಲ್ಲ ಅಷ್ಟೊಂದು ತುಂಬ ಇದಾಗಿ ಇರಲಿಲ್ಲ. ಯಾಕೆಂದರೆ ಬರೀ ಇದು ಬೇಸಾಯ ವ್ಯವಸಾಯ ಅದನ್ನೆಲ್ಲ ನೋಡಿಕೊಂಡು ಆರಾಮಾಗಿ ತಮ್ಮ ತಂದೆ ತಾಯಿ ಜೊತೆಯೇ ಇದ್ದು ಅವ್ರನ್ನ ಚೆನ್ನಾಗಿ ನೋಡ್ಕೊತಾ ಇದ್ದರು. ಈ ಕಾಲದಲ್ಲಿ ಎಲ್ಲರೂ ಅವರವರ ಪಾಡಿಗೆ ಉದ್ಯೋಗಕ್ಕೆ ಅಂತ ಪರದೇಶಕ್ಕೆ ಪರ ಊರಿಗೆ ಅಂತ ಹೋಗಿ ಅವರ ಸಂಸಾರ, ಅವರ ಮಕ್ಕಳು, ಅವರದ್ದೇ ಆದ ಸಂಸಾರದ ಚಿಂತೆ ಇರುತ್ತೆ. ಅದನ್ನು ನೋಡಿಕೊಂಡು ತಾಯಿ ತಂದೆ ವಯಸ್ಸಾಗಿದೆ ಅಂತ ಅವ್ರ ಜೊತೆಯೇ ಇರೋಕ್ಕೆ ಯಾರ ಕೈಲೂ ಆಗಲ್ಲ. ಆದರೆ ಅವರಿಗೆ ಬೇಕಾಗಿರೋದನ್ನೆಲ್ಲ ಒದಗಿಸ್ತಾರೆ ಮಕ್ಕಳು. ನಾನು ಈಗ ಲೋಕರೂಢಿಯಾಗಿ ಆಡ್ತಾ ಇರೋ ಮಾತು, ಎಲ್ಲರ ತಾಯಿ ತಂದೆಯರಿಗೂ ಅಷ್ಟೇ. ಮಕ್ಕಳು ತಾಯಿ ತಂದೆ ಪಕ್ಕದಲ್ಲೇ ಇರಬೇಕಂದ್ರೆ ಈ ಕಾಲದಲ್ಲಿ ಸಾಧ್ಯವೇ ಇಲ್ಲ. ಊರ ಕಡೆ ಜಮೀನು ತೋಟ ಅದನ್ನೆಲ್ಲ ಮಾಡಿಕೊಂಡಿದ್ದರೆ ಜನರಿಗೆ ಏನು ಮಾಡೋಕ್ಕಾಗಲ್ಲ. ಅದೇ ಮಾಡೋದು, ತಿನ್ನೋದು, ಸ್ವಲ್ಪ ಖರ್ಚು ಮಾಡ್ಕೊಳ್ಳೋದು, ಇರೋದರಲ್ಲೇ ತೃಪ್ತಿ ಪಟ್ಕೊಳ್ಳೋದು. ಆದರೆ ಉದ್ಯೋಗ ಇವಾಗ ಈ I T field ಅದೆಲ್ಲ ಬಂದ ಮೇಲೆ ಕಂಪೆನಿಗಳು ಅದು ಇದು ಬಂದು ಎಲ್ಲರಿಗೂ ಉದ್ಯೋಗ, ಒಂದು ಡಿಗ್ರಿ ಮಾಡಿದ್ರೂ ಅವನಿಗೆ ಸರಿಯಾಗಿ ಕೆಲಸ ಸಿಗುತ್ತೆ ಇವಾಗ. ಆವಾಗ T C H teacher training ಮಾಡಿದರೂ ಅವನಿಗೆ ಕೆಲಸ ಸಿಗಲ್ಲ. ಓಂ ಸಾಯಿರಾಮ್, ಓಂ ಸಾಯಿರಾಮ್, ಓಂ ಸಾಯಿರಾಮ್. ಸದಾ ಸಾಯಿ ಧ್ಯಾನ ಮಾಡಿ. ಸಾಯಿರಾಮ್.